ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತಿನ ಪ್ರಶ್ನೆ ಏನು ಗೊತ್ತಾ? ಹೊಸದಾಗಿ ಮಾಲೆ ಹಾಕೋರು ಕೇಳಿರುವಂಥ ಪ್ರಶ್ನೆ. ತುಂಬ ಹಿಂದೆಯೇ ವಿಡಿಯೋ ಮಾಡಬೇಕಾಗಿತ್ತು, ಆಗ್ತಾ ಇಲ್ಲ, ಏನೋ ಗೊತ್ತಿಲ್ಲ, ಸ್ವಲ್ಪ ಟೈಮಿಂಗ್ಸ್ ಪ್ರಾಬ್ಲಮ್ಮು ಆಗ್ತಾಯಿದೆ, ಕ್ಷಮಿಸಿ ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ. ಹೊಸದಾಗಿ ಮಾಲೆ ಹಾಕೋರು ಇರುಮುಡಿ ಹೇಗೆ ಕಟ್ಟಬೇಕು, ಏನು ಅದರೆಲ್ಲದ್ರ ಬಗ್ಗೆನೂ ಡೀಟೇಲಾಗಿ ವಿಡಿಯೋ ಹಾಕಿ ಅಕ್ಕ ಅಂತ ಕೇಳಿದ್ರಿ. ಅದನ್ನು ಇವತ್ತು ವಿಡಿಯೋ ಮಾಡೋಣ ಅಂತ ಕೂತಿದ್ದೀನಿ. ಸ್ನೇಹಿತರೆ, ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಒಂದೊಂದು ಮಾತಲ್ಲೂ ಒಂದೊಂದು ವಿಷಯ ಇರುತ್ತೆ. ನೀವು ನನ್ನ ಹತ್ರ ಅಂತಲ್ಲ, ಬೇರೆ ಯಾರ ಹತ್ರನಾರು ಇದ್ರ ಬಗ್ಗೆ ಕೇಳಿನೂ ವಿಷಯ ತಿಳ್ಕೊಬೋದು. ನಾನು ಹೇಳೋದು ಕೂಡ ಸ್ವಲ್ಪ ಡಿಫರೆನ್ಸ್ ಅನ್ಸಿದ್ರು ಸತ್ಯ ಅಂದರೆ ನಾವೇನು ನಡ್ಕೊಂಡು ಹೋಗ್ತೀವಲ್ಲ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ ಅಷ್ಟೇ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ತುಂಬ ಜನಕ್ಕೆ ಅದು ಸಜೆಷನ್ ಆಗುತ್ತೆ ಅಷ್ಟೇ, ಬೇರೆ ಏನೂ ಅಲ್ಲ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಹಿಂದಿನ ವೀಡಿಯೋಗಳಲ್ಲಿ ತುಂಬ ಓಂ ಶಕ್ತಿ ತಾಯಿ ಬಗ್ಗೆ ಡೀಟೇಲ್ಸ್ನ ಹಾಕಿದ್ದೀನಿ. ನಾನು ಆ್ಯಕ್ಚುಲಿ ಈ ಚಾನಲ್ನ ಓಪನ್ ಮಾಡಿದ್ದು ರೆಗ್ಯುಲರ್ ವ್ಲಾಗ್ಸು, ಹಾಗೆ ಟ್ರಾವೆಲ್ ವ್ಲಾಗ್ಸು, ಈ ಥರ ಏನಾದರೂ ಇನ್ಫಾರ್ಮೇಷನ್ ವೀಡಿಯೋಸು ಪ್ಲಸ್ ರೆಸಿಪೀಸ್, ಮೇನಾಗಿ ರೆಸಿಪೀಸ್ ಅಂತ ಮಾಡಿದ್ದೆ. ಆದರೆ ಈ ಓಂ ಶಕ್ತಿ ತಾಯಿಯ ಈ ಸೀಸನ್ ಇರೋದ್ರಿಂದ, ಅಂದರೆ ಮಾಲೆ ಹಾಕೋದು ಮಾರ್ಗವಿ ಮಾಸ ಇರೋದ್ರಿಂದ ಎಲ್ಲನೂ ಅದ್ರ ಬಗ್ಗೆನೇ ಕಮೆಂಟ್ಗಳು ಬರ್ತಾಯಿದೆ. ವಿಡಿಯೋ ಒಂದಲ್ಲ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದ್ರಲ್ಲೇ ಟೈಮ್ ಆಗ್ತಾಯಿದೆ, ರೆಸಿಪೀಸ್ ಆಗ್ತಾಯಿಲ್ಲ. ನೆಕ್ಸ್ಟ್ ನಿಮಗೆ ರೆಸಿಪೀಸು ಬರುತ್ತೆ, ಹಾಗೆ ಟ್ರಾವೆಲ್ ವ್ಲಾಗ್ಸು ಬರುತ್ತೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡದೆ ನಾನು ನೋಡ್ಬೋದು. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ಆನ್ಸರ್ ಮಾಡ್ತೀನಿ. ಇವತ್ತಿನ ಪ್ರಶ್ನೆ ಏನು ಗೊತ್ತಾ? ಅದೇ ಇರುಮುಡಿ ಹೇಗೆ ಕಟ್ಟಬೇಕು, ಏನೆಲ್ಲ ತಯಾರಿ ಮಾಡ್ಕೋಬೇಕು, ಹೊಸದಾಗಿ ಮಾಲೆ ಹಾಕೋರು ಕೇಳಿರೋದು. ಆಲ್ರೆಡಿ ಮಾಲೆ ಹಾಕಿರೋರು 2-3 ವರ್ಷ ಆಗಿರೋರಿಗೆ ಗೊತ್ತಿರುತ್ತೆ, ಹೊಸದಾಗಿ ಮಾಲೆ ಹಾಕಿರೋರು ಕೇಳಿರ್ತಾ ಇರೋವಂಥದ್ದು. ಹಾಗೆ ಇರುಮುಡಿನ ಅಲ್ಲಿ ಯಾವ ರೀತಿಯಲ್ಲಿ ನಾವು ಇರುಮುಡಿನ ಸಲ್ಲಿಸೋದು ಅದ್ರ ಬಗ್ಗೆ ಹೇಳಿ ಅಕ್ಕ, ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದ್ರಿ. ಅದಕ್ಕೆ ಹೇಳೋದಾದರೆ ನೋಡಿ ಸ್ನೇಹಿತರೆ, ಹೊಸದಾಗಿ ಮಾಲೆ ಹಾಕೋರಾದರೆ ನೀವು ಪೂಜಾ ಮಂಡಳಿ, ನಿಮ್ಮ ಹತ್ತಿರದಲ್ಲಿರುವಂಥ ಪೂಜಾ ಮಂಡಳಿ ಇರುತ್ತಲ್ವ, ಅಲ್ಲಿ ನೀವು ಹೆಸರನ್ನ ಕೊಡಬೇಕು. ಆಗಲೇ ಅವರು ನಿಮಗೆ ಮಾಲೆ ಹಾಗೆ ಇರುಮುಡಿ ಬ್ಯಾಗ್ನ ಎತ್ತಿಟ್ಟಿರ್ತಾರೆ, ಹೊಸದನ್ನು ಕೊಡ್ತಾರೆ. ಅದಕ್ಕೋಸ್ಕರ ನೀವು ಮುಂಚೆನೇ ಅಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೆ, ಎಷ್ಟು ದಿನ ಟ್ರಿಪ್ ಇರ್ತಾರೆ ಅಥವಾ ಯಾವ ದಿನ ಹೊರಡ್ತಾರೆ, ನೀವು ಎಷ್ಟು ದಿನ ಮಾಲೆ ಹಾಕಬೇಕು ಅಂದ್ಕೊಂಡಿದ್ದೀರಾ. ಇವಾಗ ಎಕ್ಸಾಂಪಲ್ 10ನೇ ತಾರೀಕು ಹೋಗ್ತಾರೆ ಅಂದರೆ ನೀವು 3 ದಿನ ಮಾಲೆ ಹಾಕ್ತೀರಾ, ಇಲ್ಲ ಒಂದು ದಿನ ಹಾಕ್ತೀರಾ ಅಂದರೆ 10ನೇ ತಾರೀಕು ಬೆಳಿಗ್ಗೆನೇ ಮಾಲೆ ಹಾಕ್ಕೊಂಡು ಅವ್ರ ಜೊತೆ ಹೊರಡ್ಬೋದು. ಅಕಸ್ಮಾತ್ ನೀವೇನಾದರೂ 3 ದಿನ ಮುಂಚೆ ಹಾಕಬೇಕಂದ್ರೆ ನೀವು 8ನೇ ತಾರೀಕಿಗೆ ಹಾಕಬೇಕು. 8, 9, 10, 3 ದಿನ ಆಗುತ್ತೆ. ಆ ರೀತಿಯಲ್ಲಿ ಫಸ್ಟೇ ನೀವು ಕೇಳ್ಕೊಳ್ಳಿ ಡೀಟೇಲ್ಸ್ ಎಲ್ಲನೂ, ಎಷ್ಟು ಅಮೌಂಟ್ ಆಗುತ್ತೆ, ಎಷ್ಟು ಜನ ಹೋಗ್ತಾ ಇದ್ದೀರಾ, ಎಲ್ಲಿಂದ ಬಸ್ಸು, ಆ ಥರ ಎಲ್ಲ ಕೇಳ್ಕೊಬೇಕಾಗುತ್ತೆ. ಅದೆಲ್ಲನೂ ಕೇಳಿಕೊಂಡು ನಿಮ್ಮ ಹೆಸರನ್ನ ಅಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಬಂದುಬಿಡಿ. ಟೋಕನ್ ಅಡ್ವಾನ್ಸ್ ಅಂತ ಒಂದು 100 ರೂಪಾಯಿನೋ 200 ರೂಪಾಯಿನೋ ಕೊಡಬೇಕಾಗುತ್ತೆ. ಇರುಮುಡಿ ಬ್ಯಾಗ್ಗೆ ಒಬ್ಬೊಬ್ಬರು ಒಂದೊಂದು ಥರ ಚಾರ್ಜ್ ಮಾಡ್ತಾರೆ. ಒಬ್ಬೊಬ್ಬರು 60 ರೂಪಾಯಿ, 70 ರೂಪಾಯಿ, 100 ರೂಪಾಯಿನೂ ಮಾಡ್ತಾರೆ. ಒಬ್ಬೊಬ್ಬರು 150 ಮಾಡ್ತಾಯಿದ್ದಾರೆ. ಒಂದು ಕಡೆ ನಾನು ಮೊನ್ನೆ ಕೇಳಿದೆ, 300 ರೂಪಾಯಿ ಕೊಟ್ಟು ತೊಗೊಬಂದಿದ್ದಾರಂತೆ. ಅದೆಲ್ಲ ತುಂಬ ಮೋಸ. ನೀವೂ ಹೊಲಿಸ್ಬೋದು, ಆದರೆ ಅದನ್ನು ಹೊಲಿಯೋರು ಕೂಡ ಇರ್ತಾರೆ. ಇಲ್ಲಾಂದರೆ ಡೈರೆಕ್ಟಾಗಿ ಮೇಲ್ಮರುವತ್ತೂರಿಗೆ ಯಾರಾದರೂ ಹೋದರೆ ಅಲ್ಲಿನೂ ಸಿಗುತ್ತೆ. ಯಾರಾದರೂ ಹೋಗೋರಿದ್ದರೆ ಮುಂಚೆನೇ ಅವ್ರ ಹತ್ರನ ತರಿಸಿಟ್ಕೊಳ್ಳಿ. ಇರುಮುಡಿ ಬ್ಯಾಗು ಹಾಗೆ ಮಾಲೆ, ಅದು ಎರಡೂ ನೀವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ, ಆಯಿತಾ? ಮಾರನೇ ದಿನ ಇವಾಗ ಇವತ್ತು ಅದೆಲ್ಲನೂ ನೀವು ಎಂಟ್ರಿ ಮಾಡಿಸಿ ರೆಡಿ ಮಾಡಿಸಿ ಅವ್ರ ಹತ್ರನೇ ಇಟ್ಟಿರ್ತಾರೆ. ಮಾರನೇ ದಿನ ನೀವು ಮಾಲೆ ಹಾಕೋ ದಿನ ಚೆನ್ನಾಗಿ ಸ್ನಾನ ಮಾಡಿಕೊಂಡು, ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮಾಡಬೇಕು. ಅದೆಲ್ಲನೂ ನಾನು ಹಿಂದಿನ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ, ಇದರಲ್ಲಿ ಹೇಳೋಕ್ಕೋದ್ರೆ ಲಾಂಗ್ ಆಗುತ್ತೆ. ಸ್ನಾನ ಮಾಡಿ ಮಡಿ ಅಂದರೆ ಹೊಸದಾಗಿ ಮಾಲೆ ಹಾಕೋರಾಗಿದ್ರೆ ಸ್ನೇಹಿತರೆ, ಕಾಟನ್ ಬಟ್ಟೆಗಳನ್ನು ತಗೊಳ್ಳಿ, ರೆಡ್ ಕಲರ್ ಬಟ್ಟೆಗಳನ್ನು ತಗೊಳ್ಳಿ. 2 ದಿನ 2 ಸೆಟ್ ನಿಮಗೆ ಅವಶ್ಯವಾಗಿ 2 ಸೆಟ್ ಬೇಕಾಗುತ್ತೆ. ನಿಮ್ಮ ಅನುಕೂಲ ಇದ್ದರೆ 3 ಸೆಟ್ಟು ಕೂಡ ತೊಗೊಂಡು ಇಟ್ಕೊಳ್ಳಿ, ಲಾಸ್ ಏನೂ ಇಲ್ಲ. ಎಷ್ಟು ವರ್ಷ ಬೇಕಾದ್ರೂ ಅದನ್ನು ಯೂಸ್ ಮಾಡ್ಬೋದು. ಹೊಸದಾಗಿ ಮಾಲೆ ಹಾಕೋರು ಹೊಸ ಬಟ್ಟೆನೇ ಹಾಕಬೇಕು, ಅದು ಕಾಟನ್ ಬಟ್ಟೆನೇ ಹಾಕಬೇಕು. ಸೀರೆ ಆದರೆ ಸೀರೆ, ಡ್ರೆಸ್ ಆದರೆ ಡ್ರೆಸ್ಸು, ನಿಮ್ಮಿಷ್ಟ. ರೆಡ್ ಕಲರಲ್ಲೇ ತೊಗೊಳ್ಳಿ ಎಲ್ಲನೂ. ಹಾಗೆ ಒಂದು ಟವಲ್, ರೆಡ್ ಟವಲ್ ತೊಗೊಳ್ಳೋದನ್ನು ಮರಿಬಿಡಿ. ಇರುಮುಡಿನ ನೀವು ಹೆಗಲ ಮೇಲೆ ತೊಗೋತೀರಾ ಅಂದರೆ, ಇರುಮುಡಿ ಹಿಂಗೆ ಹೆಗಲ ಮೇಲೆ ತೊಗೋತೀರಾ ಅಂದರೆ ಎರಡು ಸೈಡು ಟವಲ್ನ ಬಿಟ್ಕೊಳ್ಳಿ. ಟವಲ್ನ ಹೀಗೆ ಹೀಗೆ ಹಾಕ್ಕೊಳ್ಳಿ. ಅಥವಾ ಒಬ್ಬೊಬ್ಬರು ಒಂದೊಂದು ಥರ ಹಾಕೋತಾರೆ, ಒಂದು ಸೈಡು ಹಾಕೋತಾರೆ, ಹೀಗೇನೂ ಹಾಕೋತಾರೆ. ನಿಮ್ಮಿಷ್ಟ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ಟವಲ್ ಇರಲೇಬೇಕು. ಎಲ್ಲನೂ ಮುಂಚೆ ದಿನವೇ ಸ್ವಲ್ಪ ನೀರಿಗೆ ಸೋಪ್ ಪೌಡ್ರ್ ಹಾಕಿ ವಾಶ್ ಮಾಡಿದ ಮೇಲೆ ಸ್ವಲ್ಪ ನೀರಿಗೆ ಅರಿಶಿನ ಹಾಕಿ ಚೆನ್ನಾಗಿ ಆ ಬಟ್ಟೆನ ಅದ್ಬಿಟ್ಟು ಹಿಂಡಿಬಿಟ್ಟು ಒಣಗಕ್ಕೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ ಫ್ರೆಶ್ ಆಗಿ. ಹೊಸ ಬಟ್ಟೆನ ಹಾಗೆ ಹಾಕಬಾರ್ದು, ಸ್ವಲ್ಪ ಅರಿಶಿನ ನೀರು ತಾಗ್ಸಿನೇ ಹಾಕಬೇಕು ಅದಕ್ಕೋಸ್ಕರ. ಅದಾದಮೇಲೆ ಅಲ್ಲಿ ಇರುಮುಡಿ ಕಟ್ಟೋ ಟೈಮಲ್ಲಿ ನೀವು ಮಾಲೆ ಹಾಕುವಾಗ, ಇರುಮುಡಿ ಕಟ್ಟುವಾಗ ಅಲ್ಲಿ ಅವರು ಎಲ್ಲ ಐಟಮ್ಸು ರೆಡಿ ಇಕ್ಕಿರ್ತಾರೆ ಇರುಮುಡಿ ಬ್ಯಾಗಿಗೆ. ಅವರೇ ಹೇಳ್ತಾರೆ ಯಾವ ಕಡೆ ಯಾವುದನ್ನು ಹಾಕಬೇಕು ಅಂತ. ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಒಂದೊಂದು ಕಡೆ ಒಂದೊಂದು ರೀತಿಯ ಪದ್ಧತಿ ಇದೆ ಇರುಮುಡಿ ಕಟ್ಟೋದು. ಒಬ್ಬೊಬ್ಬರು ಅವರೇ ಕಟ್ತಾರೆ, ಒಬ್ಬೊಬ್ಬರು ನಮ್ಮ ಹತ್ರ ಕಟ್ಟಿಸ್ತಾರೆ, ಇನ್ನೊಬ್ಬರು ಅವರೆಲ್ಲನೂ ಹಾಕಿ ನಮ್ಮ ಹೆಸರು ಬರೆದು ರೆಡಿ ಇಕ್ಕಿರ್ತಾರೆ. ನಾವು ಅದನ್ನು ಪೂಜೆ ತಟ್ಟೆನಲ್ಲಿ ಇಟ್ಟು ಪೂಜೆ ಮಾಡಿ ಅವರೇ ಗುರುಶಕ್ತಿಗಳೇ ಎತ್ತಿ ನಮ್ಮ ಹೆಗಲ ಮೇಲೆ ಕೊಡ್ತಾರೆ. ಆ ಥರ ಒಂದೊಂದು ಕಡೆ ಒಂದೊಂದು ರೀತಿ ಇದೆ. ನಾನು 3 ಕಡೆ ಮಾಲೆ ಹಾಕಿದ್ದೀನಿ, 3 ಕಡೆನೂ 3 ರೀತಿಯಾಗಿ ಇದೆ. ಅದಕ್ಕೋಸ್ಕರ ನೋಡ್ಕೊಳ್ಳಿ, ಅಲ್ಲಿ ಏನು ಪದ್ಧತಿ ಇದೆ ಅದೇ ಪದ್ಧತಿ ಪ್ರಕಾರ ನೀವು ಮಾಡ್ಕೊಳ್ಳಿ. ಅಲ್ಲಿ ಇರುಮುಡಿ ಕಟ್ಟುವಾಗ ನಮ್ಮ ಹತ್ರನೇ ಅದನ್ನು ಹಾಕ್ಸೋದಿದ್ರೆ ನಮ್ಮ ಹತ್ರ ಹೇಳ್ತಾರೆ, ಮನೆ ದೇವ್ರನ್ನ ನೆನೆಸ್ಕೊಂಡು ಅಕ್ಕಿ ಒಂದು ಕಡೆ ಇಕ್ಕಿಸ್ತಾರೆ, ಇನ್ನೊಂದು ಕಡೆ ತೆಂಗಿನಕಾಯಿ, ಅರಿಶಿಣ, ಕುಂಕುಮ, ಚಂದನ, ಸ್ವಲ್ಪ ಬೇವಿನ ಎಲೆ, ಸ್ವಲ್ಪ ಹೂವು, ಇಷ್ಟನ್ನು ಒಂದು ಕಡೆ ಇಕ್ಕಿಸ್ತಾರೆ. ಅದನ್ನು ನೀವು ಇಡುವಾಗ ಚೆನ್ನಾಗಿ ನಿಮ್ಮ ಕೋರಿಕೆ, ತಾಯಿಯಲ್ಲಿ ನಿಮ್ಮ ಕೋರಿಕೆ ಏನಿರುತ್ತಲ್ಲ ಅದನ್ನು ಬೇಡ್ಕೊಳ್ಳಿ. ಬೇಡ್ಕೊಂಡು ತಾಯಿಯನ್ನು ನೆನೆಸ್ಕೊಂಡು ಅದನ್ನು ಅದರಲ್ಲಿ ಹಾಕಿ ಕಟ್ಬಿಡಿ. ಕಟ್ಬಿಟ್ಟು ಪೂಜಾ ಸನ್ನಿಧಿಯಲ್ಲೇ ಅದನ್ನು, ಅಂದರೆ ಪೂಜಾ ಮಂಡಳಿಯಲ್ಲೇ ಅದನ್ನು ಇಟ್ಬಿಟ್ಟು ಬರೋದು. ಆಮೇಲೆ ಇಲ್ಲಿ ಮನೆಯಲ್ಲಿ ನೀವು ವ್ರತನ ಮಾಡಬೇಕಾಗುತ್ತೆ. ವ್ರತನೂ ಅಷ್ಟೇ ಸ್ನೇಹಿತರೆ, ಎರಡು ಹೊತ್ತು ಸ್ನಾನ ಮಾಡಿ, ಆ ಸ್ನಾನದ ನೀರಿಗೆ ಸ್ವಲ್ಪ ಅರಶಿನ ಹಾಕ್ಕೊಂಡು ಸ್ನಾನ ಮಾಡಿ, ಜೊತೆಗೆ ಎರಡು ಹೊತ್ತು ಪೂಜೆ ಮಾಡಿ ಮನೆಯಲ್ಲಿ. ನಿಮಗೆ ಸಾಧ್ಯ ಆದರೆ ಎರಡು ಹೊತ್ತು ಅಂದರೆ ಪೂಜಾ ಮಂಡಳಿಗೆ ಹೋಗಿ ಪೂಜೆನ ಮಾಡ್ಕೊಂಡು ಬರ್ಬೋದು, ಅಥವಾ ತಾಯಿನ ಬೇಡ್ಕೊಂಡು ಬರ್ಬೋದು. ಪೂಜಾ ಮಂಡಳಿ ತುಂಬ ದೂರ ಇದೆ ಅಂದರೆ ಯಾವ ದೇವಸ್ಥಾನ ಇದೆ ಮನೆ ಹತ್ರ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಒಂದು ಆಗಲ್ಲ ಅಂದರೆ ಒಂದೊತ್ತಾದರೂ ಹೋಗಿ ಬನ್ನಿ. ಮನೆಯಲ್ಲಿ ಎರಡು ಹೊತ್ತು ಪೂಜೆ ಮಾಡಿ ಲಿಂಬೆಹಣ್ಣಿನ ದೃಷ್ಟಿ ತೆಗೀರಿ. ಅದೆಲ್ಲನೂ ನಾನು ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಹಾಗೆ ಇಷ್ಟು ನೀವು ಮಾಡಬೇಕಾಗಿರೋದು. ಎರಡು ಹೊತ್ತು ಊಟ ಮಾಡಿ ಒಂದೊತ್ತು ಉಪವಾಸ ಇರಬೇಕು, ಮೂರೊತ್ತು ಊಟ ಮಾಡೋ ಹಾಗಿಲ್ಲ. ಹಾಗೆ ನೆಲದ ಮೇಲೆ ಕೆಂಪು ಬಟ್ಟೆನ ಹಾಸ್ಕೊಂಡು ಮಲ್ಕೋಬೇಕು. ತುಂಬ ಆರೋಗ್ಯ ಸಮಸ್ಯೆ ಇರೋರಾದರೆ ಬೆಡ್ ಮೇಲೇ ಕೆಂಪು ಬಟ್ಟೆನ ಹಾಸ್ಕೊಂಡು ಮಲ್ಕೋಬೋದು. ತುಂಬ ಆರೋಗ್ಯ ಸಮಸ್ಯೆ, ಮಂಡಿ ನೋವು, ಕೆಳಗಡೆ ಮಲಗಿದ್ರೆ ಆಗಲ್ಲ, ಶೀತ ಆಗುತ್ತೆ ಇಲ್ವಾ, ತುಂಬ ಜನಕ್ಕೆ ತುಂಬ ಆರೋಗ್ಯ ಸಮಸ್ಯೆ ಇದೆ. ಅದೆಲ್ಲ ನಾನು ಇವಾಗ ಹೇಳೋ ಪರಿಸ್ಥಿತಿಲಿಲ್ಲ. ತುಂಬ ತುಂಬಾ ಇದೆ, ನಾನು ನೋಡಿದ್ದೀನಿ, ತುಂಬ ಇದೆ. ತುಂಬ ಜನಕ್ಕೆ ನೆಲದ ಮೇಲೆ ಮಲಗಿದರೆ ಈ ಚಳಿಗಾಲಕ್ಕೆ ಪಿಟ್ಸ್ ಬರೋ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿಕೊಂಡು ನಿಮ್ಮ ಆರೋಗ್ಯ ಸಮಸ್ಯೆ ನೋಡಿಕೊಂಡು ಬೆಡ್ ಮೇಲೆ ಮಲಗೋರಾದರೆ ಪ್ಲೀಸ್ ದಯವಿಟ್ಟು ಅಕ್ಕಪಕ್ಕ ಯಾರೂ ಇರಬಾರ್ದು, ನೀವೊಬ್ಬರೇ ಮಲಗಬೇಕು. ಜೊತೆಯಲ್ಲಿ ಕೆಂಪು ಬಟ್ಟೆನ ಹಾಸ್ಕೊಂಡೇ ಮಲಗಬೇಕು, ಆಯಿತಾ? ಇದಿಷ್ಟು. ಆಮೇಲೆ ಮಾರನೇ ಇವಾಗ ಇರುಮುಡಿ ಎತ್ಕೊಂಡು ಹೋಗೋ ದಿನ ಅಷ್ಟೇ ಸನ್ನಿಧಾನದಲ್ಲಿ ಎಲ್ಲರ ಹೆಸರು ಕರೆದು ನಿಮ್ಮ ಇರುಮುಡಿನ ನಿಮ್ಮ ಹೆಗಲ ಮೇಲೆ ಕೊಡ್ತಾರೆ. ಆವಾಗಲೂ ಅಷ್ಟೇ ಕೆಂಪು ಬಣ್ಣದ ಟವಲು ನಿಮ್ಮ ಹೆಗಲ ಮೇಲೆ ಇರಬೇಕು. ಆ ಹೆಗಲ ಮೇಲೆ ಕೆಂಪು ಬಣ್ಣದ ದುಪ್ಪಟ್ಟ ಇದ್ರೂ, ಸೀರೆ ಉಟ್ಟಿದ್ರೂ ಕೆಂಪು ಬಣ್ಣದ ಟವಲ್ನ ಇಟ್ಕೊಳ್ಳೋದನ್ನು ಮರಿಬೇಡಿ. ಕೆಂಪು ಬಣ್ಣದ ಟವಲ್ನ ಇಟ್ಕೊಂಡೇ ನೀವು ಇರುಮುಡಿನ ಎತ್ಕೋಬೇಕು. ಇರುಮುಡಿನ ಎತ್ಕೊಂಡಾದಮೇಲೆ ಬಸ್ಸಲ್ಲಿ ಟ್ರಾವೆಲ್ ಮಾಡುವಾಗ ಅಷ್ಟೇ ಸ್ನೇಹಿತರೆ, ಸೇಫಾಗಿ ಇಟ್ಟಿರಿ. ಯಾಕಂದರೆ ಒಂದರ ಮೇಲೆ ಒಂದಿಟ್ಟು ಅಥವಾ ನೇತಾಡೋ ಥರ ಇಟ್ಟರೆ ಅದು ತೆಂಗಿನಕಾಯಿ ಒಡೆದೋಗ್ಬಿಡುತ್ತೆ. ಆ ಥರ ಆಗಬಾರ್ದು. ಅದಕ್ಕೋಸ್ಕರ ಸೇಫಾಗಿ ಇಟ್ಬಿಡಿ. ನೆಲದ ಮೇಲೇನೂ ಇಡಬಾರ್ದು. ಅಂದರೆ ಬಸ್ ಕೆಳಗಡೆ ಎಲ್ಲರೂ ಓಡಾಡ್ತಾರಲ್ಲ ಆ ಥರನೂ ಇಡಬೇಡಿ. ಮೇಲೇ ಏನು ಲಗೇಜ್ ಬ್ಯಾಗ್ಗಳಿಡೋ ಇದಿರುತ್ತಲ್ಲ ಅಲ್ಲೇ ಸೇಫಾಗಿ ಇಟ್ಬಿಡಿ. ಎಲ್ಲರೂ ಒಂದು ಕಡೆ ಇಟ್ರೂ ಆಗುತ್ತೆ. ಹಾಗೆ ಮರವತ್ತೂರಿಗೆ ಹೋದ್ಮೇಲೆ ಯಥಾ ರೀತಿ ನೀವು ಸ್ನಾನ ಎಲ್ಲ ಮಾಡಿಕೊಂಡು ತಾಯಿ ದರ್ಶನಕ್ಕೆ ನಿಂತ್ಕೊಂಡಾಗಲೂ ಅಷ್ಟೇ ಹೆಗ್ಲ ಮೇಲೆ ನಿಮ್ಮ ಇರುಮುಡಿ ನಿಮ್ಮ ಹೆಗಲ ಮೇಲೇ ಇರಬೇಕು. ಬೇರೆಯವ್ರ ಹತ್ರ ಕೊಡೋದು, ನಿಮ್ಮ ಭಾರ ಆಯಿತು ಬೇರೆಯವ್ರ ಹತ್ರ ಕೊಡೋದು ಆ ಥರ ಎಲ್ಲ ಮಾಡಬೇಡಿ.
ಯಾರು ಕೊಡು ನಾನು ಹಿಡ್ಕೋತೀನಿ ಅಂದರೂ ಯಾರಿಗೂ ಕೊಡಬೇಡಿ. ನೀವೇ ನಿಮ್ಮ ಹೆಗಲ ಮೇಲೇ ಇಟ್ಕೊಂಡು ತಾಯಿ ದರ್ಶನಕ್ಕೆ ನಿಂತ್ಕೊಳ್ಳಿ. ಅದೆಷ್ಟೇ ಹೊತ್ತಾದರೂ ಪರವಾಗಿಲ್ಲ. ಬೇಕಿದ್ರೆ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಚೇಂಜ್ ಮಾಡ್ಕೋಬೋದು. ಆದರೆ ಬೇರೆಯವ್ರ ಹತ್ರ ಕೊಡೋ ಅವಶ್ಯಕತೆ ಇಲ್ಲ, ಕೊಡಬಾರ್ದು. ನಮ್ಮ ಕಷ್ಟನ ನಾವೇ ತಾಯಿಗೆ ಒಪ್ಪಿಸ್ಬೇಕು, ನಮ್ಮ ಕಷ್ಟನ ನಾವೇ ತಾಯಿ ಹತ್ರ ಹೇಳ್ಕೋಬೇಕು, ಅದು ಪದ್ಧತಿ. ಆಮೇಲೆ ಸ್ವಲ್ಪ ಅಂದರೆ ಅಲ್ಲಿ ಕ್ಯೂವಲ್ಲಿ ಸ್ವಲ್ಪ ದೂರ ಆದಮೇಲೆ ಅಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ನಿಮ್ಮ ಟೋಕನ್ಗಳನ್ನ ಕೊಡೋದಾಗಿರ್ಬೋದು, ಊಟದ ಟೋಕನ್ನ ಎಲ್ಲಿ ಇಟ್ಕೊಳ್ಳಿ, ಇರುಮುಡಿ ಟೋಕನ್ನ ಕೊಡಿ ಅಂತ ಹೇಳ್ತಾರೆ. ಅದೆಲ್ಲ ಕಲೆಕ್ಟ್ ಆದಮೇಲೆ ಇರುಮುಡಿನ ಓಪನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಆವಾಗ ನೀವು ತಾಯಿನ ನಿಲ್ಸ್ಕೊಂಡು ಒಂದು ಟೈಮ್ ಪರವಾಗಿಲ್ಲ, ಒಂದು ಸೈಡಲ್ಲಿ ನಿಂತ್ಕೊಳ್ಳಿ, ಯಾರೂ ಏನು ಹೇಳಲ್ಲ. ಸ್ವಲ್ಪ ಸೈಡಲ್ಲಿ ನಿಂತ್ಕೊಂಡು ತಾಯಿನ ನೆನೆಸ್ಕೊಂಡು ಇರುಮುಡಿ ಬ್ಯಾಗ್ನ ಓಪನ್ ಮಾಡಿ ನಿಮ್ಮ ಕಷ್ಟನ ಹೇಳ್ಕೊಂಡು ತಾಯಿನ ಚೆನ್ನಾಗಿ ಬೇಡ್ಕೊಂಡು, ತಾಯಿ ಎಲ್ಲ ನೋಡಿ ನಮ್ಮಿಂದ ಆಗದೇ ಇರೋ ತಪ್ಪು ಅಂದರೆ ನಮಗೆ ಗೊತ್ತಿಲ್ಲದಿರ ಆಗಿರೋ ತಪ್ಪಿಗೆ ತಾಯಿ ಹತ್ರ ಕ್ಷಮೆ ಇರುತ್ತೆ. ನಮ್ಮಿಂದ ಗೊತ್ತಿದ್ದು ನಾವು ಮಾಡೋ ತಪ್ಪಿಗೆ ತಾಯಿ ಹತ್ರ ಕ್ಷಮೆ ಇರಲ್ಲ, ಅದಂತೂ ನಿಜ. ಇವಾಗ ನಿಮ್ಗೆ ಒಂದು ಪದ್ಧತಿ ಗೊತ್ತಿದೆ, ತಾಯಿನ ಹೇಗೆ ನೆನೆಸ್ಬೇಕು, ದೇವ್ರನ್ನ ಹೇಗೆ ಬೇಡಬೇಕು ಅನ್ನೋದು ನಿಮ್ಗೆ ಗೊತ್ತಿದ್ದನ್ನು ಅದನ್ನೇ ಫಾಲೋ ಮಾಡಿ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ ಕನ್ಫ್ಯೂಷನ್ ಮಾಡಿಕೊಂಡು ಗೊಂದಲ ಮಾಡಿಕೊಂಡು ತಪ್ಪುಗಳನ್ನ ಮಾಡಬೇಡಿ. ನಿಧಾನವಾಗಿ ಸಮಾಧಾನವಾಗಿ ತಾಯಿನ ನೆನೆಸ್ಕೊಂಡು ತಾಯಿ ಹತ್ರ ಎಲ್ಲ ಕಷ್ಟನೂ ಹೇಳ್ಕೊಂಡು ತಾಯಿ ಮಡಿಲಿಗೆ ಆ ಕಷ್ಟಗಳನ್ನೆಲ್ಲ ಹೆಂಗೆ ನಾವು ದೊಡ್ಡವ್ರ ಹತ್ರ ನಮ್ಮ ಕಷ್ಟ ಹೇಳ್ಕೊತೀವೋ ಅದೇ ರೀತಿ ಎಲ್ಲನೂ ಹೇಳ್ಕೊಂಡು ಇರುಮುಡಿನ ಬಿಚ್ಚಿಬಿಟ್ಟು ಅಲ್ಲಿನೂ ಕೌಂಟ್ರ್ ಇದೆ, ಒಬ್ಬರು ಅಕ್ಕಿನ ಎತ್ಕೊಡ್ತಾ ತೊಗೊಳ್ತಾರೆ. ಅಕ್ಕಿ 1 kg ಅದು ಪೊಟ್ಲೆ ಥರ ಮಾಡ್ತಾರಲ್ವ, ಅದನ್ನು ಎತ್ಕೊಡಿ ಅಂತಾರೆ. ಇನ್ನೊಂದು ಕಡೆ ಚಂದನ, ಕುಂಕುಮ, ಅರಶಿನ ಕುಂಕುಮ ಅದೆಲ್ಲನೂ ಎತ್ತಾಕೋದಕ್ಕೆ ಅಲ್ಲಿ ಒಂದು ಪಾತ್ರೆ ಥರ ಇಟ್ಟಿರ್ತಾರೆ, ಅದರಲ್ಲಿ ಹಾಕ್ಬಿಡಿ. ಹಾಗೆ ಅಲ್ಲಿ ಮುಂದೆ ಹೋಗ್ತಿದ್ದಂಗೆ ಒಂದು ಚಿಕ್ಕ ಇಷ್ಟು ಚಿಕ್ಕ ಸೇರು ಥರ ಇದೆ, ಆ ಸೇರಲ್ಲಿ ನಿಮಗೆ ಅಕ್ಕಿನ ರಿಟರ್ನ್ ನಿಮ್ಮ ಇರುಮುಡಿ ಬ್ಯಾಗ್ಗೆ ಅವ್ರು ಹಾಕ್ತಾರೆ. ಅದನ್ನು ಹಾಕ್ಸ್ಕೊಳ್ಳಿ, ಅದು ತುಂಬ ಮುಖ್ಯ. ಅದನ್ನು ಮನೆಗೆ ಬಂದು ಸ್ವೀಟ್ ಮಾಡಬೇಕಾಗತ್ತೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಲಾಸ್ಟಿಗೆ ನಿಮಗೆ ತೆಂಗಿನಕಾಯಿ ಒಡೆಯೋದಕ್ಕೆ ಕೌಂಟ್ರ್ ಇದೆ. ಅಲ್ಲಿನೂ ಅಷ್ಟೇ ತೆಂಗಿನಕಾಯಿನ ನೀಟಾಗಿ ಸ್ವಲ್ಪ ಶೇಕ್ ಮಾಡಿ ಹೀಗೆ ಹೀಗೆ ಅಲ್ಲಾಡಿಸಿ, ಆವಾಗ ಗ್ಯಾಸ್ ತುಂಬ್ಕೊಳಗುತ್ತೆ. ತೆಂಗಿನಕಾಯಿ ತುಂಬ ಚೆನ್ನಾಗಿ ಒಡೆದು ರೌಂಡಾಗಿರೋ ಪೀಸ್ ಸಿಗುತ್ತೆ. ಅದು ನನ್ನ ನಂಬಿಕೆ, ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಸ್ವಲ್ಪ ತೆಂಗಿನಕಾಯಿನ ಶೇಕ್ ಮಾಡಿ ಕೊಟ್ಟರೆ ಅವರು ಈ ಥರ ಜುಟ್ಟು ಇಟ್ಕೊಂಡು ಹೊಡೆದಾಗ ತೆಂಗಿನಕಾಯಿ ಚೆನ್ನಾಗಿ ಸಿಗುತ್ತೆ. ಅದನ್ನು ಕೂಡ ಅಷ್ಟೇ ಸ್ನೇಹಿತರೆ, ನೀಟಾಗಿ ತೆಗೆದು ಇರುಮುಡಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಅಲ್ಲಿ ನಿಮಗೆ ನೀವು ಹಾಕಿರೋ ಅಕ್ಕಿಗೆ ಒಂದು ಸೇರು ಅಕ್ಕಿ ರಿಟರ್ನ್ ಹಾಕ್ತಾರೆ ನಿಮ್ಮ ಬ್ಯಾಗಿಗೆ. ಹಾಗೆ ಅರಿಶಿನ ಕುಂಕುಮ ಚಂದನದ್ದು ಒಂದು ಪ್ಯಾಕೆಟು ನಿಮಗೆ ರಿಟರ್ನ್ ಕೊಡ್ತಾರೆ. ಜೊತೆಗೆ ನೀವು ಒಡೆದಿರುವಂಥ ತೆಂಗಿನಕಾಯಿ ಪೀಸು ಕೂಡ ನಿಮಗೆ ಕೊಡ್ತಾರೆ ಪ್ರಸಾದ ರೀತಿಯಲ್ಲಿ. ಅದಾದಮೇಲೆ ಅದನ್ನು ಮತ್ತೆ ಇರುಮುಡಿನ ಗಂಟು ಕಟ್ಟಬಾರ್ದು. ಅದು ನನಗೆ ಒಂದೆರಡು ವರ್ಷ ಗೊತ್ತಿರಲಿಲ್ಲ. ಇರುಮುಡಿ ನಾವು ಬಿಚ್ತೀವಲ್ವ, ಬಿಚ್ಚಿ ಏನು ನಾವು ಅಕ್ಕಿನ ತೆಂಗಿನಕಾಯಿನ ಅಕ್ಕಿನ ಕೊಟ್ಬಿಟ್ಟು ತೆಂಗಿನಕಾಯಿನ ಒಡೆದ್ಬಿಟ್ಟು ಅದು ಕೊಟ್ಟಿರೋ ರಿಟರ್ನ್ ಪ್ರಸಾದನ ಬ್ಯಾಗಲ್ಲಿ ಹಾಕ್ಕೊಂಡು ಸೇಫ್ಟಿಗಂತ ನಾನು ಕಟ್ಬಿಡ್ತಾ ಇದ್ದೆ. ಆ ಥರ ಮಾಡಬಾರ್ದಂತೆ. ಆ ಥರ ಮಾಡಿದ್ರೆ ಕಷ್ಟನ ಮತ್ತೆ ವಾಪಸ್ ಎತ್ಕೊಂಡ್ಬಂದಿರೋ ಥರ ಅಂತೆ. ತಿರ್ಗಾ ಅದನ್ನು ಕಟ್ಟಬಾರ್ದು. ಅದನ್ನು ಯಾವಾಗ ಕಟ್ಟಬೇಕಂದ್ರೆ ಮುಂದಿನ ವರ್ಷ ಅದನ್ನು ತಿರ್ಗಾ ನಾವು ಇರುಮುಡಿ ಕಟ್ಟುವಾಗಲೇ ಕಟ್ಟಬೇಕಂತೆ. ಅಲ್ಲಿ ತನಕನೂ ಇರುಮುಡಿ ಬ್ಯಾಗು ಮತ್ತೆ ಕಟ್ಟಬಾರ್ದು ಅಂತ ಹೇಳ್ತಾರೆ. ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಹಿಂದೆ ಮುಂದೆ ಮತ್ತೆ ರಿಪೀಟ್ನ ಅದನ್ನು ನೋಡ್ಕೊಳ್ಳಿ, ತುಂಬ ಲಾಂಗ್ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ. ಅದಾದಮೇಲೆ ತಾಯಿಯ ಮುಂದೆ ಮುಂದೆ ಹೋಗಿ ಸನ್ನಿಧಾನನ ಸುತ್ತಕೊಂಡು ನೀವೇನಾದರೂ ಅಡಿಗಾಳವರ ನೋಡಿ, ನೀವೇನಾದರೂ ಅಡಿಗಾಳವರು ಸಮಾಧಿ ನೋಡಬೇಕು ಅಂದ್ಕೊಂಡಿದ್ರೆ ಲೆಫ್ಟ್ ಸೈಡಲ್ಲಿ ಹೋಗಿ ಲೆಫ್ಟ್ ಸೈಡ್ ಲೈನಲ್ಲೇ ನಿಂತ್ಕೊಳ್ಳಿ. ರೈಟ್ ಸೈಡಲ್ಲಿ ಹೋದರೆ ನೀವು ಅಡಿಗಾಳವರ ಸಮಾಧಿ ನೋಡೋಕ್ಕೆ ಅಷ್ಟು ಹತ್ತಿರದಿಂದ ನೋಡೋಕ್ಕೆ ಸಿಗಲ್ಲ, ಫಸ್ಟಲ್ಲೇ ನೋಡ್ಕೋಬೇಕಾಗತ್ತೆ. ನೀವು ಲೆಫ್ಟಲ್ಲೇ ಹೋದರೆ ನಿಮಗೆ ತಾಯಿ ಆವಾಗಲೇ ನಿಮ್ಗೆ ಹೇಳ್ತಾರೆ ಮಾಲೆನ ಓಪನ್ ಮಾಡಿ ಒಂದೆಳೆ ಮಾಡಿ ಇಟ್ಕೊಳ್ಳಿ ಅಂತ. ದೇವಸ್ಥಾನ ಗರ್ಭಗುಡಿ ಮುಂದೆ ಹೋಗ್ತಿದ್ದಂಗೆ ಹೇಳ್ತಾರೆ ಮಾಲೆನ ತೆಗೆದು ಕೈಯಲ್ಲಿ ಇಟ್ಕೊಳ್ಳಿ ಅಂತ. ಆ ಟೈಮಲ್ಲಿ ನೀವು ಕೊರಳಿಂದ ಮಾಲೆನ ಇಟ್ಕೊಂಡು, ಇವಾಗ ಮಾಲೆ ಅಂದರೆ ಆ ಡಾಲರ್ ಇದೆಯಲ್ವಾ, ಅದನ್ನು ಈ ಹಸ್ತದಲ್ಲಿ ಇಟ್ಕೋಬೇಕು. ಹಸ್ತದಲ್ಲಿ ಇಟ್ಕೊಂಡು ಮಾಲೆನ ಮುದ್ದೆ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡು ಅಲ್ಲಿ ಗರ್ಭಗುಡಿ ಸ್ವಲ್ಪ ಮುಂದೆ ಹೋದರೆ ಇದೊಂದೇ ದೇವಸ್ಥಾನದಲ್ಲಿ ಈ ಚಾನ್ಸ್ ಇರೋದು ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಲ್ಲ. ಅಲ್ಲಿ ನಮ್ಮ ಕೈ ಮೇಲೆ ನೀರು ಹಾಕ್ತಾರೆ, ಆ ನೀರು ಲಿಂಗದ ಮೇಲೆ ಬೀಳುತ್ತೆ. ಆ ಲಿಂಗದ ನೀರು ಪೈಪ್ ಮುಖಾಂತರ ತಾಯಿ ಗರ್ಭಗುಡಿ ಒಳಗಡೆ ಇರುವಂಥ ಸ್ವಯಂಭೂ ಲಿಂಗದ ಮೇಲೆ ಹೋಗಿ ಬೀಳುತ್ತೆ. ಅದು ತುಂಬ ಒಳ್ಳೆ ಒಂದು ಭಾಗ್ಯ ನಮಗೆ ಸಿಕ್ಕಿರುವಂಥದ್ದು. ನಾವು ಇಷ್ಟು ದಿನ ವ್ರತ ಮಾಡಿರೋದಕ್ಕೆ ಅದೊಂದು ಒಳ್ಳೆ ಭಾಗ್ಯ ನಮಗೆ ಸಿಗೋದು. ಸೊ ಆವಾಗ ನಿಮ್ಮ ಕೈ ಮೇಲೆ ನೀರು ಹಾಕ್ತಾರಲ್ವ, ಅದು ನೀವು ಅಲ್ಲಿ ಬಿಟ್ಬಿಟ್ಟು ಸ್ವಲ್ಪ ನೀರನ್ನ ಎಲ್ಲನೂ ಬಿಡಬೇಡಿ, ಸ್ವಲ್ಪ ನೀರನ್ನ ಎತ್ಕೊಬಂದು ಸ್ವಲ್ಪ ಹಾಗೆ ಮುಂದೆ ಬಂದು ತಲೆ ಮೇಲೆ ಹಚ್ಕೊಂಡು ಕಣ್ಣಿಗೆ ಇದಕ್ಕೆಲ್ಲ ಒರೆಸ್ಕೊಂಬಿಡಿ. ಅದು ಒಂದು ತೀರ್ಥ ಪ್ರಸಾದ ಅಷ್ಟೇ. ತಲೆ ಮೇಲೆ ಹಾಕೊಳ್ಳೋದನ್ನು ಮರಿಬೇಡಿ. ಹಾಗೆ ಡಾಲರ್ನ ಕಣ್ಣಿಗೆ ಹೊತ್ಕೊಂಡು ನೀವು ಯಥಾ ಪ್ರಕಾರ ಮತ್ತೆ ಮಾಲೆನ ಕೊರಳಲ್ಲಿ ಹಾಕೋಬೋದು. ನೀವು ಲೆಫ್ಟ್ ಲೈನಲ್ಲಿ ಬಂದರೆ ನಿಮಗೆ ಅಡಿಗಾಳವರ ಸಮಾಧಿ ಮುಂದೆನೇ ಹತ್ತಿರದಿಂದ ನೋಡೋಕ್ಕೆ ಸಿಗುತ್ತೆ. ರೈಟ್ ಸೈಡ್ ಬಂದರೆ ಸಿಗಲ್ಲ. ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಗರ್ಭಗುಡಿ ಮುಂದೆನೇ ಅಲ್ಲಿ ಎರಡು ಲೈನ್ ಹೋಗುತ್ತಲ್ವ, ಆ ಎರಡನೇ ಲೈನ್ಗೆ ಹೋಗ್ಬಿಡಿ, ಫಸ್ಟ್ ಲೈನ್ಗೆ ಹೋಗ್ಬಿಡಿ ಲೆಫ್ಟಲ್ಲಿ. ಆವಾಗ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಷ್ಟೇ ಹೇಳಬೇಕಾಗಿರೋದು. ಮುಂದೆ ಬಂದರೆ ಕಾಣಿಕೆ ಹುಂಡಿಗಳಿದ್ದಾವೆ, ಅಲ್ಲೆಲ್ಲಾನು ಕಾಣಿಕೆ ಹಾಕ್ಕೊಂಡು ಬರ್ಬೋದು. ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ ಸ್ನೇಹಿತರೆ, ಈ ತಪ್ಪನ್ನು ಮಾಡಲೇಬೇಡಿ. ಏನಂದರೆ ಸೆಲ್ ಫೋನ್ ಯೂಸ್ ಮಾಡೋದು, ಫೋನ್ ಮಾಡೋದಕ್ಕಿರ್ಬೋದು ಅಥವಾ ವಿಡಿಯೋ ಮಾಡೋದಕ್ಕಿರ್ಬೋದು, ನೀವು ಲೈನ್ಗೆ ನಿಂತ್ಕೊಂಡ ಮೇಲೆ ಮಾಡೋದಕ್ಕೆ ಹೋಗಬೇಡಿ. ಫಸ್ಟ್ ಒಂದು ಎರಡು ಕಡೆ ಮಾಡ್ಕೋಬೋದು ಅನ್ಕೊಂಡಿದ್ದೀನಿ, ಅಲ್ಲಿ ಯಾರೂ ಇರಲ್ಲ. ಆದರೆ ಮುಂದೆ ಹೋಗ್ತಾ ಹೋಗ್ತಾ ದಯವಿಟ್ಟು ಸೆಲ್ ಫೋನ್ನ ಯೂಸ್ ಮಾಡಬೇಡಿ. ನಾನು ಈ ವರ್ಷ ನೋಡಿದೆ, ಇಬ್ಬರು ಸೆಲ್ ಫೋನ್ನ ಎತ್ತಿ ದೇವರ ಹುಂಡಿ ಒಳಗಡೆ ಹಾಕ್ಬಿಟ್ರು.
ಯಾಕಂದರೆ ಅವ್ರು ವೀಡಿಯೋ ಮಾಡ್ತಾಯಿದ್ರು, ಅವ್ರಿಗೆ ಗೊತ್ತಾಗಲ್ಲ ಅನ್ಕೋಬಿಡಿ, ಅವ್ರು ಕ್ಯಾಮ್ರಾದಲ್ಲೂ ನೋಡ್ತಾ ಇರ್ತಾರೆ. ಹಾಗೆ ಅಕ್ಕಪಕ್ಕದಲ್ಲಿ ಕಾಮನ್ ಏನೋ ರೆಡ್ ಕಲರ್ ಬಟ್ಟೆನಲ್ಲೇ ಮಾಲೆ ಹಾಕ್ಕೊಂಡೇ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ನಮಗೆ. ಅವರು ನಾವು ಶಕ್ತಿಗಳು ಅಂದ್ಕೊಂಡೇ ಇರ್ತೀವಿ, ಅವರು ಸಡನ್ನಾಗಿ ಬಂದು ಫೋನ್ ಕೊಡಿ ಅಂತಾರೆ, ತೊಗೊಂಡೋಗಿ ಹುಂಡಿನಲ್ಲಿ ಹಾಕ್ಬಿಡ್ತಾರೆ, ಸಿಗಲ್ಲ. ಅದಕ್ಕೋಸ್ಕರ ಇದೊಂದು ಕೇರ್ಫುಲ್ ಆಗಿರಿ. ಇವತ್ತು ಹೇಳಿರೋ ವಿಷಯ ನಿಮಗೆಲ್ಲನೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲನೂ ಡೀಟೇಲಾಗಿ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಏನಾದರೂ ಕನ್ಫ್ಯೂಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ, ಓಂ ಶಕ್ತಿ.